ಎಂಡಿ ಸಮೀರ ಪೂರ್ತಿ ಹೆಸರು ಮಹಮ್ಮದ್ ದಾವೂದ್ ಸಮೀರ ಅಂತ. ಒಂದೆರಡು ವಿಡಿಯೋ ಮಾಡಿ ಆ ವಿಡಿಯೋಗಳ ಮೂಲಕ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸಿದ್ದ ಈತ ಈಗ ತನ್ನ ರಕ್ಷಣೆಗಾಗಿ ಅದೇ ವಿಡಿಯೋ ಬಳಸಿಕೊಳ್ತಿದ್ದಾನೆ ಅಂದರೆ ನಂಬಲೇಬೇಕು. ಏನಂದರೆ, ಈ ಎಂ ಡಿ ಸಮೀರ ವಿಡಿಯೋ ಶುರು ಆಗೋಕ್ಕೆ ಮುಂಚೆ ಒಂದು Disclaimer ಹಾಕಿದ್ದ. ಈಗಲೂ ಕೂಡ ಆತನ ದೂತ ಯೂಟ್ಯೂಬಿಗೆ ಹೋಗಿ ನೋಡಿದರೆ ಆ Disclaimer ಕಾಣಿಸುತ್ತೆ. ಈಗ ಈತನನ್ನು ರಕ್ಷಿಸ್ತಿರೋದೇ ದೂತ Disclaimer. S I T ಎದುರು ಎರಡು ದಿನ ವಿಚಾರಣೆಗೆ ಹಾಜರಾಗಿರೋ ಸಮೀರ್ ಎಂ ಡಿ ನೂರಾರು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾನೆ. ಸಾವಿರಾರು ಪುಟಗಳ ದಾಖಲೆ ಮುಂದಿಟ್ಟಿದ್ದಾನೆ. ಅರೆಸ್ಟ್ ಆಗಬಹುದು ಅನ್ನೋ ಭಯದಲ್ಲಿ ನಿರೀಕ್ಷಣಾ ಜಾಮೀನು ಕೂಡ ಪಡ್ಕೊಂಡಿದ್ದಾನೆ. ಆದರೆ ಆತನ ಅತಿ ದೊಡ್ಡ ರಕ್ಷಾ ಕವಚ ಆಗಿರೋದು ಈ Disclaimer. Who are serial killers of ಧರ್ಮಸ್ಥಳ ಅನ್ನೋ ವಿಡಿಯೋದಲ್ಲಿನೂ ಈ Disclaimer ಇದೆ. ಈ Disclaimer ಪ್ರಕಾರ ಸಮೀರ್ ಯಾವುದೇ ತನಿಖೆ ಮಾಡಿಲ್ಲ, ಸಂತ್ರಸ್ತರನ್ನ ಮಾತನಾಡಿಸಿಲ್ಲ, ಪ್ರತ್ಯಕ್ಷದರ್ಶಿಗಳನ್ನು ಸಂಪರ್ಕಿಸಿಲ್ಲ, ಪೊಲೀಸ್, ಲಾಯರ್ ಸೇರಿದಂತೆ ಯಾವುದೇ ವೃತ್ತಿಪರ ತಜ್ಞರ ಜೊತೆ ಮಾತನಾಡಿಲ್ಲ, ಕೇಸಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸಾಕ್ಷಿಗಳು, ವಿಚಾರಣೆ ಎದುರಿಸಿದವರನ್ನೂ ಮಾತನಾಡಿಸಿಲ್ಲ. ಕೇವಲ ಕೇವಲ ಸ್ಥಳೀಯ ವ್ಯಕ್ತಿಗಳಿಂದ ಕೇಳಿದ, ಸಾರ್ವಜನಿಕವಾಗಿ ಲಭ್ಯ ಇರೋ ಮಾಹಿತಿಗಳನ್ನಷ್ಟೇ ಇಟ್ಕೊಂಡು ಡಾಕ್ಯುಮೆಂಟ್ರಿ ಮಾಡಿದ್ದಾನೆ. ಅಂದರೆ ಗೂಗಲ್, ಯೂಟ್ಯೂಬಿನಲ್ಲಿ ಗಿರೀಶ್ ಮಟ್ಟಣ್ಣವರ್ ಮತ್ತು ಮಹೇಶ್ ತಿಮರೋಡಿ ಏನೇನು ಹೇಳಿದ್ರೋ ಆ ಮಾತುಗಳೇ ಈತನ ದಾಖಲೆ. ಅದನ್ನು ಈ ಹಿಂದೆ ಕೂಡ ಸಮೀರ್ ಹೇಳಿಕೊಂಡಿದ್ದ. ಆದರೆ ಮಂಡೆ ಖಾಲಿ ಇದ್ದ ಜನರಿಗೆ ಅದು ಅರ್ಥ ಆಗಿರಲಿಲ್ಲ. ಈಗ ವಿಚಾರಣೆಗೆ ಕರೆದಾಗ ಪೊಲೀಸರ ಎದುರು ಹೇಳಿರೋದು ಇದೇ ಮಾತು. ನಾನೆಲ್ಲಿ ತನಿಖೆ ಮಾಡಿ ವರದಿ ಮಾಡಿದ್ದೇನೆ ಅಂತ ಹೇಳಿದ್ದೆ, ಮೊದಲೇ Disclaimer ಹಾಕಿದ್ನಲ್ಲ ಅಂತ ಹೇಳಿದ್ದಾನೆ. ಸಮೀರ ಠಾಣೆಗೆ ತಂದಿರೋ ಸಾವಿರಾರು ಪುಟಗಳ ದಾಖಲೆಯಲ್ಲಿ ಎಲ್ಲೆಲ್ಲಿಂದ ಯಾವ್ಯಾವ ವಿಡಿಯೋ ತಗೊಂಡಿದ್ದೇನೆ ಅನ್ನೋ ಲಿಂಕುಗಳಷ್ಟೇ ಇವೆಯಂತೆ. ದೂತ ಯೂಟ್ಯೂಬ್ ಎಂ ಡಿ ಸಮೀರ ಆರಂಭದಲ್ಲೇ ಈ Disclaimer ತೋರಿಸಿ ಬಚಾವಾಗಬಹುದು ಅಂದ್ಕೊಂಡಿದ್ದಾನೆ. ಹಾಗೇನೆ ಪೊಲೀಸರ ಎದುರು ಉತ್ತರನೂ ಕೊಟ್ಟಿದ್ದಾನೆ. ಈ ರೀತಿ Disclaimer ತೋರಿಸಿ ಆರೋಪಗಳಿಂದ ಬಚಾವ್ ಆಗುವುದಕ್ಕೆ ಸಾಧ್ಯ ಇದೆಯಾ? ಕಾನೂನು ತಜ್ಞರು ಈ ಬಗ್ಗೆ ಮಾಹಿತಿ ಕೊಡಬೇಕಿದೆ. ಸದ್ಯಕ್ಕೆ ಎಂ ಡಿ ಸಮೀರ್ನನ್ನ ರಕ್ಷಣೆ ಮಾಡ್ತಿರೋದು Disclaimer ಅನ್ನೋದಂತೂ ನಿಜ.
ನೀವು ಈಗಲೂ ಕೂಡ ದೂತ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿದ್ರೆ ಒಂದು Disclaimer ಕಾಣಿಸುತ್ತೆ. ಪ್ರಕರಣದ ಕೇಂದ್ರ ಬಿಂದು ಕೆಲವೇ ದಿನಗಳಲ್ಲಿ ಕೋಟ್ಯಂತರ ಜನ ವೀಕ್ಷಣೆ ಮಾಡಿದ್ರು ಅಂತ ನಂಬಿಸಿದ್ದ ಅಷ್ಟೇ ಅಲ್ಲ, Who are serial killers of ಧರ್ಮಸ್ಥಳ ಅನ್ನೋ ಹೆಡ್ಲೈನ್ನಲ್ಲಿ ಕಿಲ್ಲರ್ಸ್ ಅಂದರೆ K I L L R S ಅನ್ನೋ ಪದದಲ್ಲಿ ಈ ಅಕ್ಷರ ಇಲ್ಲ. ಹಾಗಾಗಿ ಅದು ಕಿಲ್ಲರ್ಸ್ ಉಚ್ಚಾರಣೆ ಸರಿಯಾಗುತ್ತೆ ಹೊರತು ಕಿಲ್ಲರ್ಸ್ ಆಗುವುದಿಲ್ಲ. ಇದೆಲ್ಲವನ್ನ ಸಮೀರ ತನ್ನ ರಕ್ಷಣೆಗೆ ಅಂತ ಇಟ್ಕೊಂಡಿದ್ದಾನೆ. ಬಹುತೇಕ ಸಿನಿಮಾಗಳಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಸೂಚನೆ ಬರುತ್ತೆ. ಈ ಚಿತ್ರದಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು, ಕಥೆ ಕೇವಲ ಕಾಲ್ಪನಿಕ, ಯಾವುದೇ ವ್ಯಕ್ತಿಗೆ ಘಟನೆಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹಾಕ್ತಾರೆ. ಗೊತ್ತಿದೆ ತಾನೇ? ಆದರೆ ಕಥೆ ಕಾಲ್ಪನಿಕವಾಗಿಯೇ ಇರುತ್ತೆ. ಆದರೆ ಇಲ್ಲಿ ದೂತ ವಿಡಿಯೋದಲ್ಲಿ ಸಮೀರ ಹೇಳಿರೋ ಕಥೆ ಇದೆಯಲ್ಲ, ಅದು ಸತ್ಯದ ತಲೆ ಮೇಲೆ ಹೊಡೆದಂಗಿದೆ. ಆದರೆ ಬಹುತೇಕ ಜನ ಆ ವಿಡಿಯೋ ಶುರುವಾಗುವ ಹೊತ್ತಿನಲ್ಲಿ ಹಾಕಿರೋ Disclaimer ನೋಡಿದ್ದರೋ ಇಲ್ಲವೋ ಗೊತ್ತಿಲ್ಲ. ಆದರೆ ಸದ್ಯಕ್ಕೆ ಸಮೀರ್ನನ್ನು ರಕ್ಷಣೆ ಮಾಡ್ತಿರೋದು ಈ Disclaimer.